ಹಾಯ್ ಫ್ರೆಂಡ್ಸ್, KSRTCಯ ಚಾಲಕ ಕಂ ನಿರ್ವಾಹಕ ಹುದ್ದೆಗಳ ಡ್ರೈವಿಂಗ್ ಟೆಸ್ಟ್ 18ನೇ ತಾರೀಕಿನಿಂದ ಸ್ಟಾರ್ಟ್ ಆಗಿದೆ. ನಿಮಗೆಲ್ಲರಿಗೂ ಗೊತ್ತಿದೆ. ಈ ಒಂದು ಡ್ರೈವಿಂಗ್ ಟೆಸ್ಟಿನಲ್ಲಿ ಪಾಸಾದವರಿಗೆ ಯಾವ ರೀತಿಯ ಒಂದು ಪಾಸಾಗಿದೆ ಅಂತ ಒಂದು ಫಾರ್ಮ್ ಕೂಡ ನೀಡುತ್ತಾರೆ. ಅದರಲ್ಲಿ ಏನೆಲ್ಲ ಬರೆಯುತ್ತದೆ ಮತ್ತು ಅವರು ಎಷ್ಟು ಮಾರ್ಕ್ಸ್ ನೀಡಿದ್ದಾರೆ, ಇದರ ಬಗ್ಗೆ ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಯಾರೆಲ್ಲ ನನ್ನ ಚಾನೆಲ್ ಹೊಸದಾಗಿ ನೋಡುವವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ಲೈಕನ್ನನ್ನು ಕ್ಲಿಕ್ ಮಾಡಿ. ಯಾರು 18ನೇ ತಾರೀಕಿಗೆ ಡ್ರೈವಿಂಗ್ ಟೆಸ್ಟ್ ಹೋದವರ ಇದು ಒಂದು ಫಲಿತಾಂಶ ಪಟ್ಟಿಯಾಗಿದೆ. ಇಲ್ಲಿ ಸಂಪೂರ್ಣ ಮಾಹಿತಿಯನ್ನು ಅವರು ನೀಡಿದ್ದಾರೆ. ಪಾಸ್ ಆಗಿದೆ ಅಥವಾ ಫೇಲ್ ಆಗಿದೆ ಅಂತ ಕೂಡ ಮೆನ್ಷನ್ ಮಾಡಿದ್ದಾರೆ. ಅದೇ ರೀತಿ ಯಾವುದಕ್ಕೆ ಎಷ್ಟು ಮಾರ್ಕ್ಸ್ ನೀಡಿದ್ದಾರೆ, ಎಷ್ಟು ಮಾರ್ಕ್ಸ್ ಇವರದು ಕಟ್ ಆಗಿದೆ, ಸಂಪೂರ್ಣ ಮಾಹಿತಿ ಇಲ್ಲಿ ಇದೆ. ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ನೋಡಿ, ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮ ಕೇಂದ್ರ ಕಚೇರಿ ಬೆಂಗಳೂರು, ಚಾಲಕ ನಿರ್ವಾಹಕ ಹುದ್ದೆಯ ಚಾಲನಾ ವೃತ್ತಿ ಪರೀಕ್ಷೆಯ ಫಲಿತಾಂಶ ಪಟ್ಟಿ. ಇಲ್ಲಿ ಅವರ ಅರ್ಜಿ ನೋಂದಣಿ ಸಂಖ್ಯೆ ಇರುತ್ತದೆ, ಅಭ್ಯರ್ಥಿ ಹೆಸರು ಇರುತ್ತದೆ. ಇಲ್ಲಿ ಒಂದು ಕ್ಯಾಂಡಿಡೇಟ್ಸ್ಗೆ ಅಲ್ಲಿ ಒಂದು ID ನಂಬರನ್ನು ಕೂಡ ನೀಡುತ್ತಾರೆ. ಪರೀಕ್ಷೆಯ ದಿನಾಂಕ, ಯಾವ ದಿನ ಅವರ ಪರೀಕ್ಷೆ ಆಗಿತ್ತು, ನಿನ್ನೆ 18 ಸೆಪ್ಟೆಂಬರ್ 2024. ಸೊ ಇಲ್ಲಿ ಪರೀಕ್ಷೆಯ ವಿಧ ನೀವು ನೋಡಬಹುದು. ಐದು ರೀತಿಯ ಒಂದು ಪರೀಕ್ಷೆಯ ವಿಧ ಇರುತ್ತದೆ. ಇಲ್ಲಿ ರಿವರ್ಸ್ ಮೊದಲು ಎಸ್ ಟ್ರ್ಯಾಕ್ ನೋಡಿ. ನಿಗದಿತ ಸಮಯ 3 ನಿಮಿಷ, ಹೆಚ್ಚುವರಿ ಸಮಯ 2 ನಿಮಿಷ. ಉತ್ತೀರ್ಣರಾಗುವುದು ಕಡ್ಡಾಯ ಆಗಿದೆ. ನೋಡಿ, ಇವರ ಒಂದು ಗರಿಷ್ಠ ಅಂಕ 7. ಎಸ್ ಟ್ರ್ಯಾಕ್ ಪಡೆದ ಅಂಕ 7. ಎರಡು ಬಾರಿ ಅವರಿಗೆ ಪರೀಕ್ಷೆ ಅವರು ಟ್ರಯಲನ್ನು ನೀಡಬೇಕು. ನೋಡಿ, ಎರಡನೇ ಬಾರಿ ಕೂಡ ಇವರು 7. ಟೋಟಲ್ ಇವರಿಗೆ 14 ಅಂಕದಲ್ಲಿ ಇವರಿಗೆ 14 ಅಂಕ ಸಿಕ್ಕಿದೆ. ಇಲ್ಲಿ ನೋಡಿ, ಪರೀಕ್ಷೆಯ ಸಮಯ ಯಾವ ಟೈಮಿಂಗ್ನಲ್ಲಿ ಅವರು ಸ್ಟಾರ್ಟ್ ಮಾಡಿದರು ಅಂತ ಕೂಡ ಇಲ್ಲಿ ಅವರು ಡೇಟ್ ಇದು ಸಾರಿ ಟೈಮಿಂಗ್ ಹಾಕಿದ್ದಾರೆ. 10 ಗಂಟೆ 7 ನಿಮಿಷ 51 ಸೆಕೆಂಡ್ನಿಂದ ಇವರು 10 ಗಂಟೆ 9 ನಿಮಿಷ 8 ಸೆಕೆಂಡಿನಲ್ಲಿ ಮುಕ್ತಾಯ ಆಗಿದೆ. ಟೋಟಲ್ ಇವರು 77 ಸೆಕೆಂಡ್ ತೆಗೆದುಕೊಂಡಿದ್ದಾರೆ ಫಸ್ಟ್ ಟ್ರಯಲ್ನಲ್ಲಿ. ಸೆಕೆಂಡ್ ಇವರು 97 ಸೆಕೆಂಡ್. ಅಂದರೆ ಇವರು 3 ನಿಮಿಷದ ಒಳಗೆ ಇವರು ತಮ್ಮ ಒಂದು ಎಸ್ ಟ್ರ್ಯಾಕನ್ನು ಪೂರ್ಣಗೊಳಿಸಿದ್ದಾರೆ. ಸೊ ಇವರಿಗೆ 14 ಅಂಕ ಇದರಲ್ಲಿ ಸಿಕ್ಕಿದೆ. ನೀವು ಇದಕ್ಕೆ ಪಾಸಾಗಲು ಕನಿಷ್ಠ 7 ಅಂಕ ನೀವು ಪಡೆದಿರಬೇಕು. ಇಲ್ಲದಿದ್ದರೆ ಇಲ್ಲಿ ಪಾಸ್ ಇದ್ದ ಜಾಗದಲ್ಲಿ ನಿಮಗೆ ಫೇಲ್ ಅಂತ ಅವರು ಮೆನ್ಷನ್ ಮಾಡುತ್ತಾರೆ. ಆಮೇಲೆ ಸೆಕೆಂಡ್ ಇದು ರಿವರ್ಸ್ ಪಾರ್ಕಿಂಗ್ ಟ್ರ್ಯಾಕ್.
ಬಸ್ಸನ್ನು ಹಿಂದಕ್ಕೆ ಚಲಾಯಿಸುವುದು ಗರಿಷ್ಠ ಸಮಯ ಇಲ್ಲಿ 1 ನಿಮಿಷ ತೆಗೆದುಕೊಳ್ಳಬೇಕಾಗುತ್ತದೆ. ಇಲ್ಲಿ ನೋಡಿ, ಇಲ್ಲಿ ಅವರು ಒಂದು ರಿವರ್ಸ್ ಪಾರ್ಕಿಂಗ್ನಲ್ಲಿ ಇವರದು ಮಾರ್ಕ್ಸ್ ತುಂಬ ಕಟ್ಟಾಗಿದೆ, ನೀವು ನೋಡಬಹುದು. ಮೊದಲನೇದಾಗಿ 1 ನಿಮಿಷ ಫಸ್ಟ್ ಟ್ರಯಲ್ನಲ್ಲಿ ಇವರು 64 ಸೆಕೆಂಡ್ ತೆಗೆದುಕೊಂಡಿದ್ದಾರೆ. 4 ಸೆಕೆಂಡ್ ಇವರದು ಹೆಚ್ಚಾಗಿದೆ. ಎರಡನೇ ಒಂದು ಟ್ರಯಲ್ನಲ್ಲಿ 41 ಸೆಕೆಂಡಿನಲ್ಲಿ ಅವರು ಕಂಪ್ಲೀಟ್ ಮಾಡಿದ್ದಾರೆ. ನೋಡಿ, ಇಲ್ಲಿ ಅವರಿಗೆ 6 ಅಂಕಗಳಲ್ಲಿ ಅವರಿಗೆ 4 ಅಂಕ ಸಿಕ್ಕಿದೆ. ಅಂದರೆ ನೋಡಿ, 09 ಅಲ್ಲಿ ಅವರು ಟ್ರ್ಯಾಕ್ ಹಾಕುವಾಗ ಅಲ್ಲಿ ನಂಬರ್ ಕೂಡ ಅವರು ಮೆನ್ಷನ್ ಮಾಡಿರುತ್ತಾರೆ. 09 ಟ್ರ್ಯಾಕಿನಲ್ಲಿ ಅವರ ಒಂದು ಕಂಬ ಅಲ್ಲಿ ಬಿದ್ದಿದೆ. ಆದ ಕಾರಣ ಅಲ್ಲಿ ನೋಡಿ, ಯಾವ ಒಂದು ಜಾಗದಲ್ಲಿ ಅಂದರೆ ಅಲ್ಲಿ ಮೆನ್ಷನ್ ಮಾಡಿದ್ದಾರೆ 09, ಆ ಒಂದು ಕಂಬ ಅವರು ಉರುಳಿಸಿದ್ದಾರೆ. ಅದರ ಸಲುವಾಗಿ ಅಲ್ಲಿ ಅವರಿಗೆ 1 ಮಾರ್ಕ್ಸ್ ಕಟ್ಟಾಗಿದೆ. ಅದೇ ರೀತಿ ಅವರು 1 ನಿಮಿಷಕ್ಕಿಂತ ಹೆಚ್ಚು ಕಾಲಾವಕಾಶ ತೆಗೆದುಕೊಂಡಿದ್ದಾರೆ. ಸೊ ಅದರ ಸಲುವಾಗಿ ಇಲ್ಲಿ 1 ಮಾರ್ಕ್ಸ್, 2 ಮಾರ್ಕ್ಸ್ 2 ಮಾರ್ಕ್ಸ್ ಅವರದ್ದು ಕಟ್ಟಾಗಿದೆ. 6ರಲ್ಲಿ 4 ಮಾರ್ಕ್ಸ್ ಅವರಿಗೆ ಸಿಕ್ಕಿದೆ. ಆಮೇಲೆ ಸೆಕೆಂಡ್ ಟ್ರಯಲ್ನಲ್ಲಿ ಇಲ್ಲಿ ಅವರ ನೋಡಿ 3 ಕಂಬಗಳು ಅವರು ಬೀಳಿಸಿದ್ದಾರೆ. 9, 10 ಮತ್ತು 11 ಕಂಟಿನ್ಯೂಸ್ಲಿ ಅವರ 3 ಕಂಬ ಅಲ್ಲಿ ಬಿದ್ದಿದೆ. ಸೊ ಅಲ್ಲಿ ಅವರ 3 ಅಂಕ ಅವರು ಮೈನಸ್ ಮಾಡಿದ್ದಾರೆ. ಸೊ ಇಲ್ಲೇ ಒಂದು ರಿವರ್ಸ್ ಟ್ರ್ಯಾಕಿನಲ್ಲೇ ಇವರ ಟೋಟಲ್ 12 ಮಾರ್ಕ್ಸಿನಲ್ಲಿ ಅವರಿಗೆ 7 ಮಾರ್ಕ್ಸ್ ಸಿಕ್ಕಿದೆ. ಇಲ್ಲಿ ಅವರದು 5 ಮಾರ್ಕ್ಸ್ ಕಟ್ಟಾಗಿದೆ. ನೋಡಿ ಫ್ರೆಂಡ್ಸ್, I think ಈ ಒಂದು ರಿವರ್ಸ್ ಪಾರ್ಕಿಂಗ್ ಬಸ್ಸನ್ನು ಹಿಂದಕ್ಕೆ ಚಲಾಯಿಸುವುದು, I think ಈ ಒಂದು ಟೆಸ್ಟ್ ಟಫ್ ಆಗಿರಬಹುದು. ನೀವು ಈ ಒಂದು ಟ್ರ್ಯಾಕನ್ನು ಹೆಚ್ಚು ಪ್ರಾಕ್ಟೀಸ್ ಮಾಡಿಕೊಳ್ಳಿ. ಪಾಸಿಂಗ್ ಮಾರ್ಕ್ಸ್ 6 ಬೇಕಾಗಿತ್ತು ಉತ್ತೀರ್ಣರಾಗಲು ಬೇಕಾದ ಕನಿಷ್ಠ. ಇವರಿಗೆ 7 ಅಂಕ ಬಂದಿದೆ. ಇದು ಒಂದು ತುಂಬ ಒಳ್ಳೆಯದು. ಇಲ್ಲದಿದ್ದರೆ ಅವರು ಈ ಒಂದು ರಿವರ್ಸ್ ಪಾರ್ಕಿಂಗ್ ಟೆಸ್ಟಿನಲ್ಲಿ ಅವರು ಫೇಲ್ ಆಗುತ್ತಿದ್ದರು. ಈಗ ನೆಕ್ಸ್ಟ್ ಮೂರನೇ ಒಂದು ಪರೀಕ್ಷೆಯ ವಿಧ ನೋಡಿ, ಪಾಸ್ ಅಂತ ಬರೆದಿದ್ದಾರೆ. ಈ ರೀತಿಯಾಗಿ ಅವರು ಒಂದೊಂದು ಪರೀಕ್ಷಾ ವಿಧದಲ್ಲಿ ಎಷ್ಟು ಮಾರ್ಕ್ಸ್ ಬೇಕು, ಪಾಸಿಂಗ್ ಮಾರ್ಕ್ಸ್, ಅವರು ಎಷ್ಟು ಮಾರ್ಕ್ಸ್ ತೆಗೆದುಕೊಂಡಿದ್ದಾರೆ, ಪಾಸ ಫೇಲ್ ಅಂತ ಕೂಡ ಅವರು ನೋಡಿ ಇಲ್ಲಿ ಮೆನ್ಷನ್ ಕೂಡ ಮಾಡಿದ್ದಾರೆ. ಆಮೇಲೆ ಮೂರನೇ ಒಂದು ಬಸ್ಸನ್ನು ಏರುಗತಿಯಲ್ಲಿ ನಿಲ್ಲಿಸಿ ಮುಂದಕ್ಕೆ ಚಲಾಯಿಸುವುದು. ಇದಕ್ಕೆ ಯಾವುದೇ ರೀತಿಯ ಒಂದು ಸಮಯ ಇರುವುದಿಲ್ಲ. ಇದಕ್ಕೆ ಟೋಟಲ್ 10 ಮಾರ್ಕ್ಸ್ ಇತ್ತು.
ಕನಿಷ್ಠ ನೀವು ಪಾಸಿಂಗ್ ಆಗಲು 5 ಮಾರ್ಕ್ಸ್ ತೆಗೆದುಕೊಳ್ಳಬೇಕಾಗಿತ್ತು. ಇವರಿಗೆ ಇಲ್ಲಿ ಅವರು ಫುಲ್ ಮಾರ್ಕ್ಸ್ ತೆಗೆದುಕೊಂಡಿದ್ದಾರೆ. 10ಕ್ಕೆ 10 ಮಾರ್ಕ್ಸ್ ಇವರದು ಬಂದಿದೆ. ಸೊ ಪರೀಕ್ಷಾ ವಿಧ 3 ಈ ಒಂದು ಟೆಸ್ಟಿನಲ್ಲಿ ಕೂಡ ಇವರು ಪಾಸ್ ಆಗಿದ್ದಾರೆ. ಆಮೇಲೆ ನೆಕ್ಸ್ಟ್ 8 ಟ್ರ್ಯಾಕ್, 8ರ ಪದದಲ್ಲಿ ವಾಹನವನ್ನು ಮುಂದಕ್ಕೆ ಚಲಾಯಿಸುವುದು. ನೋಡಿ, ಇಲ್ಲೂ ಕೂಡ ಇವರದು ಕಂಬಗಳು ಇವರು ಉರುಳಿಸಿದ್ದಾರೆ. 5 ಅಂಕಕ್ಕೆ ಇಲ್ಲಿ ಅವರಿಗೆ ನೋಡಿ 2 ಅಂಕ ಅಷ್ಟೇ ಸಿಕ್ಕಿದೆ. ಇವರು 60, 64, 65 3 ಕಂಬಗಳನ್ನು ಅವರು ಬೀಳಿಸಿದ್ದಾರೆ. ಬಟ್ ಸಮಯ ಇಲ್ಲಿ 1 ನಿಮಿಷ ಇತ್ತು, ಬಟ್ ಅವರು ಸಮಯ 47 ಸೆಕೆಂಡ್ನಲ್ಲಿ ಕಂಪ್ಲೀಟ್ ಮಾಡಿದ್ದಾರೆ. ಎರಡನೇ ಒಂದು ಟ್ರಯಲ್ನಲ್ಲಿ ಇವರಿಗೆ ಇಲ್ಲಿ ಅವರು ಚೆನ್ನಾಗಿ ಮಾಡಿದ್ದಾರೆ. 5ಕ್ಕೆ 4 ಅಂಕ ಬಂದಿದೆ, ಒಂದು ಕಂಬ ಅಷ್ಟೇ ಅವರು ಉರುಳಿಸಿದ್ದಾರೆ. ಇಲ್ಲಿ ಅವರು 57 ಸೆಕೆಂಡಿನಲ್ಲಿ ಕಂಪ್ಲೀಟ್ ಮಾಡಿದ್ದಾರೆ. ಸೊ ಫ್ರೆಂಡ್ಸ್, ಒಂದು ಎಸ್ ಟ್ರ್ಯಾಕ್ ಮತ್ತು ರಿವರ್ಸ್ ಟ್ರ್ಯಾಕ್ ಇವರಿಗೆ ಈ ಒಂದು 2 ಟ್ರ್ಯಾಕಿನಲ್ಲಿ ಇವರು ಟೋಟಲ್ 9 ಅಂಕಗಳು ಕಳೆದುಕೊಂಡಿದ್ದಾರೆ. ಸೊ ಫ್ರೆಂಡ್ಸ್, ನೀವು ಕೂಡ ಈ 2 ಟ್ರ್ಯಾಕಿನಲ್ಲಿ ಹೆಚ್ಚಿನ ಒಂದು ಪ್ರಾಕ್ಟೀಸ್ ಮಾಡಿ. ಟೋಟಲ್ ಇವರದ್ದು 9 ಅಂಕ ಕಡಿತ ಆಗಿದೆ. ಆಮೇಲೆ ಫಿಫ್ತ್ ಟ್ರಾಫಿಕ್ ಸಿಗ್ನಲ್ಸ್ ಟೆಸ್ಟ್, ಸಂಚಾರ ಸಂಕೇತವನ್ನು ನೀವು ಗುರುತಿಸುವುದು. ಇಲ್ಲಿ ಟೋಟಲ್ ಎಷ್ಟು 4 ಅಂಕ ಇದೆ. ಇದಕ್ಕೆ ಯಾವುದೇ ರೀತಿಯಿಂದ ಅವರಿಗೆ ಇದು ಟೈಮಿಂಗ್ ಇರುವುದಿಲ್ಲ. ಇವರು ಸಂಚಾರ ಸಂಕೇತ ಗುರುತಿಸಿದ್ದಾರೆ. ಸೊ ಟೋಟಲ್ ಇವರದು ಬಸ್ಸನ್ನು ಹಿಂದಕ್ಕೆ ಚಲಾಯಿಸುವುದು ಇಲ್ಲಿ ಅವರಿಗೆ 5 ಅಂಕ ಮತ್ತು ಎಸ್ ಟ್ರ್ಯಾಕ್ 4 ಅಂಕ. ಟೋಟಲ್ ಇವರದು 9 ಅಂಕ ಕಡಿತ ಆಗಿದೆ. ಸೊ ಟೋಟಲ್ ಇವರಿಗೆ 50ರಲ್ಲಿ 41 ಅಂಕ ಪಡೆದು ಇವರು ಪಾಸಾಗಿದ್ದಾರೆ. ಪಾಸಿಂಗ್ ಮಾರ್ಕ್ಸ್ ನೀವು 25 ಅಂಕ ಪಡೆದರೂ ಕೂಡ ನೀವು ಉತ್ತೀರ್ಣರೆಂದು ಅವರು ಅಲ್ಲಿ ಮೆನ್ಷನ್ ಮಾಡುತ್ತಾರೆ. ಬಟ್ ನೋಡಿ ಫ್ರೆಂಡ್ಸ್, ಎಲ್ಲರೂ ಕೂಡ ಒಳ್ಳೆಯ ಸ್ಕೋರ್ ಮಾಡುತ್ತಾರೆ. ಸೊ ನೀವು ಕೂಡ ನಿಮ್ಮ ಒಂದು ಟ್ರ್ಯಾಕಿಂಗನ್ನು ಹೆಚ್ಚು ಇನ್ನೂ ಕೂಡ ಡ್ರೈವ್ ಮಾಡಿ ಪ್ರಾಕ್ಟೀಸ್ ಮಾಡಿಕೊಳ್ಳಿ. ನೋಡಿ, ಇದು ಒಂದು ಜಸ್ಟ್ ಪಾಸಿಂಗ್ ಆಗಿದೆ ಅಂತ ಅವರು ಪರೀಕ್ಷೆಯ ಪಟ್ಟಿಯನ್ನು ನಿಮಗೆ ನೀಡಿರುತ್ತಾರೆ. ಇಲ್ಲಿ ಯಾವುದೇ ರೀತಿಯಿಂದ ಅಲ್ಲಿ ಬರೆದಿದ್ದಾರೆ, ಫಲಿತಾಂಶ ಉತ್ತೀರ್ಣ ಪಾಸ್ ಸರ ಕೇವಲ ಉತ್ತೀರ್ಣರಾಗಿರುವುದು ನೇಮಕಾತಿಗೆ ಹಕ್ಕು ಅಭಯ ಎಂದು ಭಾವಿಸತಕ್ಕದ್ದಲ್ಲ. ಅಂದರೆ ನೀವು ಇಲ್ಲಿ ಪಾಸಾದರೆ ನೀವು ಈ ಒಂದು ಚಾಲಕ ಕಮ್ ನಿರ್ವಾಹಕ ಹುದ್ದೆಗೆ ಸೆಲೆಕ್ಟ್ ಆಗುತ್ತೀರಿ ಅಂತ ಇಲ್ಲ. ಯಾಕಂದರೆ ನಿಮಗಿಂತ ಹೆಚ್ಚಿನ ಸ್ಕೋರ್ ಮಾಡಿದವರು ಕೂಡ ಇರುತ್ತಾರೆ. ಹಾಗಾದರೆ ಈ ಎಲ್ಲ ಅವರು ಎಲ್ಲರ ಒಂದು ಟೆಸ್ಟ್ ಮಾಡಿ ಯಾರು ಒಂದು ಟಾಪ್ ಸ್ಕೋರ್ ಆಗಿದೆ ಮತ್ತು ಮೀಸಲಾತಿಯ ಅನುಗುಣವಾಗಿ ಅವರು ಲಿಸ್ಟನ್ನು ರೆಡಿ ಮಾಡಿ ಆಮೇಲೆ ನಿಮ್ಮ ಒಂದು ಫೈನಲ್ ಲಿಸ್ಟನ್ನು ಅವರು ವೆಬ್ಸೈಟ್ನಲ್ಲಿ ಬಿಡುಗಡೆ ಮಾಡುತ್ತಾರೆ. ಸೊ ನೋಡಿ, ಈ ರೀತಿಯಾಗಿ ಒಂದು ಫಲಿತಾಂಶ ಪಟ್ಟಿ ನಿಮಗೆ ಯಾರೆಲ್ಲ ಡ್ರೈವಿಂಗ್ ಟೆಸ್ಟ್ಗೆ ಹೋಗುತ್ತೀರಿ ಈ ಥರ ಒಂದು ಫಲಿತಾಂಶ ಪಟ್ಟಿ ನಿಮಗೆ ನೀಡುತ್ತಾರೆ.